ಆದರೆ ಇವತ್ತು ಕಾಂಗ್ರೆಸ್ನವ್ರು ಏನು ನಾವು ಇವತ್ತು ಪೂರ್ಣ ಪ್ರಮಾಣದ ಬಹುಮತ ಇದೆ, 140 ಜನ ನಾವು ಗೆದ್ದಿದ್ದೀವಿ, ನಾವು ಏನು ಬೇಕಾಗಿದ್ರು ಮಾಡ್ಬೋದು ಅಂತೇಳಿ ಹೊರಟಿದ್ದಾರೆ. ಆದರೆ ಬೆಂಗಳೂರು ನಗರದಲ್ಲಿ ನೋಡಿ, ಇವತ್ತಿನ ದಿವಸ ಏನು 19 ಇತ್ತು, ಈಗ ಬಿ ಖಾತಾ ಎ ಖಾತಾ ಅಂತೇಳಿ ಏನು ಮಾಡ್ತಾ ಇದ್ದಾರಲ್ಲ, ಎ ಖಾತಾ ಬಿ ಖಾತಾ ಅಂತೇಳಿ ಮುಂಚೆ ಏನು ಇವರು ನಿಲಯ ಮಿತ್ತಲ್ ಅವರು 2002ರಲ್ಲಿ ಏನು IAS ಅಧಿಕಾರಿ, ಈಗ ಅವರು ಸೆಂಟ್ರಲ್ ಗೌರ್ಮೆಂಟಲ್ಲಿ ಇರ್ಬೋದು, ತಿಪ್ಪೇಸ್ವಾಮಿ ಸಾಹೇಬ್ರು ಗೊತ್ತಿರ್ಬೋದು,
ನಿಲಯ್ ಮಿತೇಶ್, ನಿಲಯ್ ಮಿತೇಶ್, ಮಿತೇಶ್.
ಅವರು ಈಗ ಸೆಂಟ್ರಲ್ ಗೌರ್ಮೆಂಟಲ್ಲಿ ಇದ್ದಾರೆ. ಅವರು ಆಕ್ಚುಲಿ ಸುಧಾರಣೆ ತಗೊಂಬಂದಿದ್ದು ಬಹಳ ಪ್ರಾಮಾಣಿಕ ಅಧಿಕಾರಿ. ಅವರು ಅವತ್ತೊಂದಷ್ಟು ತೆರಿಗೆ ಪದ್ಧತಿಯನ್ನ, ಸ್ವಯಂ ಘೋಷಿತ ಆಸ್ತಿ ತೆರಿಗೆ ಪದ್ಧತಿಯನ್ನು ತಗೊಂಬಂದರು ಅವರು. ಆವತ್ತು ಏನಿತ್ತು, ಒಂದು ಸ್ಕ್ವೇರ್ ಫೀಟ್ಗೆ ನೀವು ಅಕ್ರಮ ನೀವು ಕಾನೂನು ಪ್ರಕಾರ ಪ್ಲಾನ್ ತಗೊಂಡು ಕಟ್ಟಿರ್ತಕ್ಕಂಥವ್ರಿಗೆ ಒಂದು ತೆರಿಗೆ, ಅದನ್ನ ನೀವು ಕಾನೂನು ಬಾಹಿರವಾಗಿ ಇಲಿಗಲ್ ಕನ್ಸ್ಟ್ರಕ್ಷನ್ ಮಾಡಿರ್ತಕ್ಕಂಥವ್ರಿಗೆ ಡಬಲ್ ಅಂತೇಳಿ ಮಾಡಿದ್ರು. ಅವ್ರು ಮಾಡಿದ ಉದ್ದೇಶ ಏನು, ಎಲ್ಲರೂ ಸಹ ತೆರಿಗೆ ಈ ಒಂದು ಎಲ್ಲ ಬೆಂಗಳೂರಿನಲ್ಲಿ ಎಷ್ಟು ಆಸ್ತಿಗಳಿದಾವೆ ಅಷ್ಟನ್ನು ತೆರಿಗೆ ವ್ಯಾಪ್ತಿಗೆ ಬರಬೇಕು ಅಂತೇಳಿ ಅವರು ಒಂದು ಸದುದ್ದೇಶದಿಂದ ತಗೊಂಬಂದ್ರು. ಅವರು ಹೋದ ನಂತರ ಎಷ್ಟೆಲ್ಲ ಸರ್ಕಾರಗಳು ಬಂದಿದ್ದಾವೆ, ಇದುವರೆಗೂ ಸಹ ಯಾವ ಸರ್ಕಾರಗಳು ಬೆಟರ್ಮೆಂಟ್ ತಗೊಂಡಿಲ್ಲ. ಈಗ ಇವ್ರು ಹೇಳ್ತಾರೆ ಏಕಾತ ಮಾಡಿರೋದನ್ನ, ಅದು ವಿಶೇಷವಾಗಿ ಆಶ್ಚರ್ಯ ಏನಪ್ಪಾ ಅಂತಂದ್ರೆ, ಇದುವರೆಗೂ ಸಹ ನೀವು ಯಾವುದೇ KMC ಕಾಯ್ದೆಯಲ್ಲಿ ಇರಲಿ ಅಥವಾ BBMP ಕಾಯ್ದೆಯಲ್ಲಿ ಇರಲಿ ಅಥವಾ ಈಗ ಗ್ರೇಟರ್ ಬೆಂಗಳೂರು ಅಂತೇನು ಈಗ ಮಾಡಿದಾರಲ್ವಾ ಅದರಲ್ಲಾಗ್ಲಿ, ಯಾವುದೇ ಕಾರಣಕ್ಕೂ ಎಲ್ಲೂ ಸಹ ಎ ಮತ್ತೆ ಬಿ ಅಂತ ಯಾವುದೇ ಕಾನೂನಿಲ್ಲ. ಖಾತಾ ಅಂತಿದೆ, ಎ ರಿಜಿಸ್ಟರ್ ಬಿ ರಿಜಿಸ್ಟರ್ ಅಂತಿತ್ತು. ಹಿಂದೆ ತೆರಿಗೆ ಪದ್ಧತಿಗೋಸ್ಕರ 7 ನಗರಸಭೆ ಇದ್ದಂಥ ಸಂದರ್ಭದಲ್ಲಿ ಎ ರಿಜಿಸ್ಟರು ಬಿ ರಿಜಿಸ್ಟರ್ ಅಂತ ಮಾಡಬೇಕು ಅಂತ ಹೇಳಿ ಹೇಳಿದ್ರು. ಆ ಎ ರಿಜಿಸ್ಟರು ಬಿ ರಿಜಿಸ್ಟರ್ ಏನಿತ್ತಲ್ವಾ, ಅಂದ್ರೆ ನೀವು ಏನು ಬೆಟರ್ಮೆಂಟ್ ಕಟ್ಟಿ ನೀವು ಏನು ಪ್ಲಾನ್ ಸ್ಯಾಂಕ್ಷನ್ ತಗೊಂಡಿರ್ತೀರಿ ಅದು ಎ ರಿಜಿಸ್ಟರಲ್ಲಿ ಎಂಟ್ರಿ ಆಗಬೇಕಾಗಿತ್ತು. ಬೆಟರ್ಮೆಂಟ್ ಕಟ್ಟದೆ ನೀವೇನಾದರೂ ತೆರಿಗೆನ ಅದಕ್ಕೆ ಬಿ ರಿಜಿಸ್ಟರಲ್ಲಿ ನೀವು ಎಂಟ್ರಿ ಮಾಡಬೇಕಾಗಿತ್ತು. ಆದರೆ ಇದನ್ನ ಈ ಎಲ್ಲ AROಗಳು ಮತ್ತೆ RIಗಳು ROಗಳು ರೆವಿನ್ಯೂ ಆಫೀಸರ್ಸ್ ಏನಿದ್ರು ಇದನ್ನೇ ಎ ಮತ್ತೆ ಬಿ ಖಾತಾ ಅಂತೇಳಿ ಮಾಡಿಬಿಟ್ರು. ಎ ಖಾತಾ ಮತ್ತೆ ಬಿ ಖಾತಾ ಅಂತಂದ್ರೆ ಯಾವುದಾದ್ರೂ ಆಕ್ಟಲ್ಲಿ, ಮುನ್ಸಿಪಲ್ ಆಕ್ಟಲ್ಲಿ ಇರಲಿ ಅಥವಾ ಈಗೇನು ರಾಜಪತ್ರ ಹೊಡ್ಸಿದಾರಲ್ಲ, ನನಗೆ ಆಶ್ಚರ್ಯ ಆಗಿದೆ ಅಂದ್ರೆ ಕ್ಯಾಬಿನೆಟಲ್ಲಿ ಇದನ್ನ ತೀರ್ಮಾನ ಮಾಡಿ ಇದಕ್ಕೆ ಬಂದು ಪತ್ರಕರ್ತರಿಗೆ ಬ್ರೀಫ್ ಮಾಡಿದ್ದು ಕಾನೂನು ಸಚಿವರು SK Patil ಸಾಹೇಬರು. ಏನಾದರೂ ಕನಿಷ್ಠ ಅವ್ರು ಯಾರು ಅಡ್ವೈಸ್ ಆದ್ರೂ ಯಾರು ಇವಾಗ ಅಡ್ವೊಕೇಟ್ ಜನರಲ್ ಇನ್ನೊಬ್ರು ಮತ್ತೊಬ್ರು ಇರ್ತಾರೆ, ಅದನ್ನ ಕೇಳ್ಕೊಬೇಕಾಗಿತ್ತು. ಆದ್ರೆ ಇಡೀ ಬೆಂಗಳೂರಿನ ಜನತೆಗೆ ಮಂಕು ಬೂದಿಯನ್ನು ಏರಿಸ್ತಾ ಇದ್ದಾರೆ. ನಿಮಗೆ ದೇವೇಗೌಡರು ಸಾಹೇಬರು ಮುಖ್ಯಮಂತ್ರಿಗಳಾದಂಥ ಸಂದರ್ಭದಲ್ಲಿ ಒಂದು ಚದರ ಗಜಕ್ಕೆ 13,800 ರೂಪಾಯಿ ಫಿಕ್ಸ್ ಮಾಡಿದ್ರು. ಅಂದ್ರೆ ಒಂದು 30-40 ಸೈಟ್ಗೆ 14,000 ರೂಪಾಯಲ್ಲಿ ನಿಮಗೆ ಖಾತಾ ಆಗ್ತಾಯಿತ್ತು. ಅದಾದ ನಂತರ ಸಿದ್ದರಾಮಣ್ಣವರು ಸರ್ಕಾರ ಬಂದಂತ ಸಂದರ್ಭದಲ್ಲಿ ಅವರು ಅದನ್ನ ದುಪ್ಪಟ್ಟು ಮಾಡಿದ್ರು. ಬಹಳಷ್ಟು ಜನ ಕೋರ್ಟ್ಗೆ ಹೋದ್ರು. ಕೋರ್ಟ್ಗೆ ಹೋದಂಥ ಸಂದರ್ಭದಲ್ಲಿ ಏನಾಯ್ತು, ಇದನ್ನ ನೀವು ಇನ್ನೊಂದ್ಸತಿ ಪರಿಶೀಲನೆ ಮಾಡಿ ಅಂತ ಹೇಳಿದ್ರು. ಆಗ ಅದನ್ನ ಕಡಿಮೆ ಮಾಡಿದ್ರು. ಮತ್ತೆ ಕೋರ್ಟ್ಗೆ ಹೋಗಿ ಪರಿಶೀಲನೆ ಮಾಡಿ ಅಂತ ಹೇಳಿದಾಗ ಅದನ್ನ ಕಡಿಮೆ ಮಾಡಿದ್ರು. ಆದ್ರೆ ಈಗ ನೀವು ನೋಡ್ಬೇಕಿದ್ರಲ್ಲಿ ಆಶ್ಚರ್ಯ ಏನಪ್ಪಾ ಅಂತಂದ್ರೆ, ಒಂದು ಈಗಾಗಲೇ ನಾನು ಎಕ್ಸಾಂಪಲ್ಲು ಕೃಷ್ಣ ಬೈರೇಗೌಡರು ಹೇಳಿದೆ, ಆಂಧ್ರದಿಂದ ಯಾರೋ ಬಂದ್ರು, ಅವರು ಎ ಖಾತಾನೂ ಇಲ್ಲ ಬಿ ಖಾತಾನೂ ಇಲ್ಲ, ಅವರೆಲ್ಲರೂ ಸಹ ರಾಜಾರೋಷವಾಗಿ 5-5 ಫ್ಲೋರು 6-6 ಫ್ಲೋರು ಬಿಲ್ಡಿಂಗ್ಗಳು ಕಟ್ಟಿದ್ದಾರೆ. ಎಲ್ಲವನ್ನೂ ಸಹ ಬೆಂಗಳೂರು ನಗರದಲ್ಲಿ ನೀವು 100% ಅಲ್ಲಿ ಒಂದು 5% ಜನ ಪ್ರಾಮಾಣಿಕವಾಗಿ ಸೆಟ್ ಬ್ಯಾಕ್ ಬಿಟ್ಟು ಕಟ್ಟಿರ್ಬೋದು. ಇನ್ನೆಲ್ಲ 95% ಆ ಯಾವ ಆಸ್ತಿಗಳು ಸಹ ಸೆಟ್ ಬ್ಯಾಕ್ ಬಿಟ್ಟಿಲ್ಲ, 100% ವೈಲೇಷನ್ ಮಾಡಿದ್ದಾರೆ. ನೀವೇ ಕಾಯ್ದೆ ಮಾಡಿದ್ದೀರಿ, 50% ಬಿಲೋ ಇದ್ರೆ ಅದನ್ನ ಸಕ್ರಮ ಮಾಡ್ಬೋದು, 50% ಎಬವ್ ಇದ್ರೆ ಅದನ್ನ ಸಕ್ರಮ ಮಾಡ್ಲಿಕ್ಕೆ ಆಗೋದಿಲ್ಲ ಅಂತ. ಹಾಗಾದ್ರೆ ಇವನ್ನೆಲ್ಲ ಯಾವ ನೀವು ಇದಿಟ್ಕೊಂಡು ಮತ್ತೆ ಅದನ್ನೆಲ್ಲಾನು ನೀವು ಸಕ್ರಮ ಮಾಡ್ತೀರಿ, ಅದು ನಮಗೆ ಗೊತ್ತಿಲ್ಲ. ಈಗಲೂ ಅದು ಕೇಸು ಸಹ ಪೆಂಡಿಂಗ್ ಇದೆ. ಎರಡನೇದು ಏನಪ್ಪಾ ಅಂತಂದ್ರೆ, ಈಗ ಮಿಟ್ಕಾನಹಳ್ಳಿ ಆ ಬಾಗಿಲಲ್ಲೆಲ್ಲಾನು ಇವಾಗ ಖಾತಾ ಕೊಟ್ಟರು. ಇದುವರೆಗೂ ಸಹ ನೀವು ಅವ್ರ ಹತ್ರ ಏನೂ ಇಲ್ಲ, ಬೀದು ಇಲ್ಲ, 6-6 ಫ್ಲೋರ್ 7-7 ಫ್ಲೋರ್ ಕಟ್ಬಿಟ್ಟು ಎಲ್ಲ ಆಂಧ್ರದವರು ಮಾರಾಟ ಮಾಡಿ ಹೊರಟೋಗಿದ್ದಾರೆ. ಈಗ ತಗೊಂಡಿರೋ ಪರಿಸ್ಥಿತಿ ಏನು ಬೆಂಗಳೂರು ನಗರದಲ್ಲಿ? ನಾನು ಹೇಳ್ತಾ ಇದ್ದೇನೆ, ಬೆಂಗಳೂರು ನಾಗರಿಕರಿಗೆ ಇದು ನಿಜಕ್ಕೂ ಸಹ ಗೊತ್ತಾಗ್ತಾ ಇಲ್ಲ ಇವ್ರು ಏನ್ ಮಾಡ್ಲಿಕ್ಕೆ ಹೊರಟಿದ್ದಾರೆ ಅಂತೇಳಿ. ನಾನು ಹೇಳ್ತಾ ಇದ್ದೀನಿ, ಬೆಂಗಳೂರು ನಾಗರಿಕರು ಎಚ್ಚೆತ್ಕೊಳ್ದೆ ಹೋದ್ರೆ ನೀವೇನು ಮಧ್ಯಮ ವರ್ಗದ ಜನ, ವಿಶೇಷವಾಗಿ ಬಡವರಿದ್ದಾರೆ, ಒಂದು 30-40 ಸೈಟ್ಗೆ ಇವಾಗ ಆದೇಶ ಮಾಡಿರ್ತಕ್ಕಂಥದ್ದು ನಿಮ್ಗೆಲ್ಲ ದಾಖಲೆ ಕೊಡ್ತೀನಿ. ಮಾಡಿದ್ದಾರೆ, ಎಷ್ಟು ಮಾಡಿದ್ದಾರೆ ಗೊತ್ತಾ? 13,800 ರೂಪಾಯಿ ಇದ್ದಿದ್ದನ್ನ ಇವರು ಒಂದು ಸ್ಕ್ವೇರ್ ಫೀಟ್ಗೆ ಈಗ ಅದನ್ನ ಯಾವ ರೀತಿ ಅದನ್ನ ಫಿಕ್ಸ್ ಮಾಡಿದ್ದಾರೆ ಅಂತಂದ್ರೆ, ಗೈಡ್ಲೈನ್ಸ್ ವ್ಯಾಲ್ಯೂ ಇದೆಯಲ್ಲ, ಸಬ್ ರಿಜಿಸ್ಟರ್ದು ಗೈಡ್ಲೈನ್ಸ್ ವ್ಯಾಲ್ಯೂ ಪ್ರಕಾರ ನೀವು 3,000ದಿಂದ 5,000 15,000 ರೂಪಾಯಿವರೆಗೂ ಇದೆ. ಮಿನಿಮಮ್ 5,000 ರೂಪಾಯಿ ಅಂತ ಹಾಕೊಂಡ್ರೆ ನೀವು ಒಂದು 30-40 ಸೈಟ್ಗೆ ಮಿನಿಮಮ್ 3 ಲಕ್ಷ ರೂಪಾಯಿಯಿಂದ 6 ಲಕ್ಷ ರೂಪಾಯಿ ತನಕ ನೀವು ಕಟ್ಟಬೇಕಾಗ್ತದೆ. ಮಿನಿಮಮ್ 3 ಲಕ್ಷದಿಂದ 6 ಲಕ್ಷ ರೂಪಾಯಿ ಯಾವುದಕ್ಕಿದು ಒಂದು 30-40 ಸೈಟ್ಗೆ. ಆದ್ರೆ ಏನಿವತ್ತು ಬೆಟರ್ಮೆಂಟ್ ಟ್ಯಾಕ್ಸ್ ಇವ್ರು ಏನು ಫಿಕ್ಸ್ ಮಾಡಿದಾರಲ್ಲ, ಇದುವರೆಗೂ ಸಹ ನೀವು 2002 2003 ಏನು ಸ್ಟಾಪ್ ಆಯ್ತಲ್ಲ ಬೆಟರ್ಮೆಂಟು, ಆ ಬೆಟರ್ಮೆಂಟ್ ಸ್ಟಾಪ್ ಆದ್ಮೇಲೆ BBMP ಇಷ್ಟು ವರ್ಷ ಆಯ್ತಲ್ಲ, 2003 2025, ನೀವು ಎಷ್ಟು ಜನ ಬಿಲ್ಡಿಂಗ್ಗಳು ಕಟ್ಟಿರ್ಬೋದು, ಅವ್ರು ಯಾರಿಗೂ ಸಹ ಖಾತಾ ಮಾಡ್ಕೊಡ್ಲಿಲ್ಲ. ಖಾತಾ ಯಾಕೆ ಮಾಡ್ಕೊಡ್ಲಿಲ್ಲ ಅಂತಂದ್ರೆ ಕನ್ವರ್ಷನ್ ಆದವ್ರಿಗೆ ಮಾತ್ರ ಇವರು ಬೆಟರ್ಮೆಂಟ್ ಕಳ್ಸ್ಕೊಳ್ತಾ ಇದ್ರು. ಬೆಂಗಳೂರು ನಗರದಲ್ಲಿ ಎಲ್ಲ ನಾವು ಡೆವಲಪ್ಮೆಂಟ್ ಏರಿಯಾ ಅಂತ ಏನ್ ಹೇಳ್ತೀರಿ, ಎಲ್ಲವೂ ಸಹ ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರದವರು ನೋಟಿಫಿಕೇಶನ್ ಮಾಡಿದ್ರು. ಆದ್ರೆ ನೋಟಿಫಿಕೇಶನ್ ಮಾಡಿದ್ದಾದ್ಮೇಲೆ ಎಲ್ಲಾ ಪ್ರಾಪರ್ಟಿಗಳು ಸಹ ನಿಮಗೆ ಅದು BD ಅಂತ ಬರ್ತದೆ. BD ಅಂತ ಬಂದ್ಮೇಲೆ ಅಂಥದಕ್ಕೆ ನೀವು ಬೆಟರ್ಮೆಂಟ್ ಕಟ್ಸ್ಕೊಳಲ್ಲ ಅಂತಂದ್ರು. ಇವಾಗ ಒಂದು ಮನೇಲಿ 4-5 ಜನ ಅಣ್ಣ ತಮ್ಮಂದ್ರು ಇರ್ತಾರಪ್ಪ, ಅವರು ಆಸ್ತಿ ಪಾಲು ಮಾಡ್ಕೊಂಡ್ರು. ನೀವು ಇಲ್ಲಿ ಅವೆಲ್ಲ ರೆವಿನ್ಯೂ ಸೈಟ್ಗಳು, ಕನ್ವರ್ಷನ್ ಆಗೋದಿಲ್ಲ. ಕನ್ವರ್ಷನ್ ಆಗದೆ ಇರ್ತಕ್ಕಂಥವ್ಗೆ ನೀವು ಬಂದ್ಬಿಟ್ಟು ಅದಕ್ಕೆ ಬೆಟರ್ಮೆಂಟ್ ಕಟ್ಸ್ಕೊಂಡಿಲ್ಲ. ಅವರೆಲ್ಲ ಏನ್ ಮಾಡ್ತಾರೆ, ಮನೆಗಳು ಕಟ್ಟಿದ್ರು, ರಾಜಾರೋಷವಾಗಿ 4-4 ಫ್ಲೋರ್ 5-5 ಫ್ಲೋರ್ ಕಟ್ಬಿಟ್ಟಿದ್ದಾರೆ. ಅದಕ್ಕೆ ತಪ್ಪು ಸರ್ಕಾರ. ನೀವು ಯಾಕಂತಂದ್ರೆ ಬೆಟರ್ಮೆಂಟ್ ನೀವು ಬರೀ ಕನ್ವರ್ಷನ್ ಆದವಾಗ ಮಾತ್ರ ನಾವು ಬೆಟರ್ಮೆಂಟ್ ಕಟ್ಸ್ಕೊಳ್ತೀವಿ ಅಂತ ಹೇಳಿದ್ರು. ಯಾವುದೂ ಸಹ ಕನ್ವರ್ಷನ್ ಆಗಲಿಲ್ಲ. ಹಾಗಾಗಿ ಇಲ್ಲಿಗಲ್ ಆಗಿ ಇಡೀ ಬೆಂಗಳೂರು ನಗರದಲ್ಲಿ ಬೃಹದಾಕಾರವಾಗಿ ಬೆಂಗಳೂರಿನಲ್ಲಿ ಇಲಿಗಲ್ ಕನ್ಸ್ಟ್ರಕ್ಷನ್, ಇಲಿಗಲ್ ಬಿಲ್ಡಿಂಗ್ಸು ಮಾಡಿಬಿಟ್ಟಿದ್ದಾರೆ. ಈಗ ಮಾನ್ಯ ಉಪಮುಖ್ಯಮಂತ್ರಿಗಳು ಈಗ ಮೊನ್ನೆ ಒಂದು ಕಾಯ್ದೆ ಮಾಡ್ಕೊಂಡಿದ್ದಾರೆ. ಯಾಕೆ ನಾನು ಬ್ರಿಟಿಷ್ ಪದ್ಧತಿ ಅಂತ ಹೇಳಿದೆ ಅಂತಂದ್ರೆ, ಈಗ ಮೊನ್ನೆ ಹೊಸದಾಗಿ ಒಂದು ಕಾಯ್ದೆ ಮಾಡ್ಕೊಂಡಿದ್ದಾರೆ ಇವರು. ಯಾರಾದ್ರೂ ತೆರಿಗೆ ಕಟ್ಟಲಿಲ್ಲ ಅಂತಂದ್ರೆ ಅದನ್ನ ಸೀಜ್ ಮಾಡ್ಬೋದು, ಸೀಜ್ ಮಾಡ್ಬೋದು. ನೀವು ಯಾವ್ದೋ ಒಂದು 30-40 ಬಡವರು ಬಗ್ಗರು ಏನಿಲ್ಲ, ದಯೆ ದಾಕ್ಷಿಣ್ಯ ಏನಿಲ್ಲ ಇವ್ರಿಗೆ, ಏನು ಒಡೆದ ಆಳ ನೀತಿ, ಇವ್ರಿಗೆ ದುಡ್ಡು ಬರ್ಬೇಕಷ್ಟೇನೆ. ಆಯ್ತು, ಯಾವಾಗಲೂ ಸಹ ನೀವು ಯಾವುದಾದ್ರೂ ಒಂದು ಸ್ಥಳೀಯ ಸಂಸ್ಥೆಗಳು ನೀವೇನಾದ್ರೂ ನಿರ್ವಹಣೆ ಮಾಡಬೇಕು, ಡೆವಲಪ್ಮೆಂಟ್ ಮಾಡ್ಬೇಕಾದ್ರೆ ಟ್ಯಾಕ್ಸ್ನ ಕಲೆಕ್ಟ್ ಮಾಡಬೇಕು. ಆದ್ರೆ ಟ್ಯಾಕ್ಸ್ ಯಾವ ರೀತಿ ಕಲೆಕ್ಟ್ ಮಾಡಬೇಕು ನೋಡಿ, ಇಲ್ಲಿ ಹೇಳ್ತಾರೆ ಟ್ಯಾಕ್ಸ್ನ ನೋಡಿ 2000 ನೋಡಿ ಇಲ್ಲೊಂದು ಸ್ಲ್ಯಾಬ್ ಮಾಡಿದ್ದಾರೆ. ನೀವು BDAದಲ್ಲಿ ನೋಡಿ ಇಲ್ಲಿ ಇದೆ, ಇದಕ್ಕೆ ಆದೇಶದ ಕಾಪಿ ಎಲ್ಲ ತೆಗೆಸಿದ್ದೀನಿ, ಕೊಡ್ತೀನಿ. BDAದಲ್ಲಿ ನೀವು ಇದುವರೆಗೂ ಸಿಂಗಲ್ ಫ್ಲಾಟ್ ಅಂತಿತ್ತು, ಈಗ ಅದನ್ನ 2.5 ಎಕರೆ ತನಕನೂ BBMPಗೆ ಪವರ್ಸು, 2.5 ಎಕರೆ ಆದ್ಮೇಲೆ BDAಗೆ ಹೋಗ್ಬೇಕು ಅಂತೇಳಿ ಆದೇಶ ಮಾಡಿದ್ದಾರೆ ಸಿಂಗಲ್ ಫ್ಲಾಟ್ ಇದರಲ್ಲಿ. ಆ ಸಿಂಗಲ್ ಫ್ಲಾಟ್ ಇದ್ರಲ್ಲಿ ಏನ್ ಮಾಡಿದ್ದಾರೆ ನೋಡಿ, BDAದಲ್ಲಿ 5%, BDAದಲ್ಲಿ ಇರ್ತಕ್ಕಂಥದ್ದು ಇವತ್ತು ನೀವು 1 ಸ್ಕ್ವೇರ್ ಫೀಟ್ಗೆ BDAದಲ್ಲಿ ಏನು ಮನೆಗಳಿಗೆ 24.60 ಪೈಸಾ, 24 ರೂಪಾಯಿ 60 ಪೈಸಾ ಒಂದು ಸ್ಕ್ವೇರ್ ಫೀಟ್ಗೆ BDAದಲ್ಲಿ ಇರ್ತಕ್ಕಂಥದ್ದು. ವಾಣಿಜ್ಯ ಇದಕ್ಕೆ ಅದೇ ಕಮರ್ಷಿಯಲ್ ಆದ್ರೆ BDAದಲ್ಲಿ 27 ರೂಪಾಯಿ 35 ಪೈಸಾ BDAದಲ್ಲಿ ಇರ್ತಕ್ಕಂಥದ್ದು. BBMPಲಿ ಎಷ್ಟು ಮಾಡಿದ್ದಾರೆ ಗೊತ್ತಾ ಮೊನ್ನೆ ಆದೇಶ ಇವರು ಯಾವಾಗ ಮೊನ್ನೆ ಮಾಡಿರ್ತಕ್ಕಂಥದ್ದು 25/7/2025 ಮೊನ್ನೆ ಆದೇಶ ಮಾಡಿರ್ತಕ್ಕಂಥದ್ದು ಎಷ್ಟು ಮಾಡಿದ್ದಾರೆ ಗೊತ್ತಾ? ಸ್ಲ್ಯಾಬ್ ಫಿಕ್ಸ್ ಮಾಡಿದ್ದಾರೆ. BBMPಲಿ ಒಂದು ಸ್ಕ್ವೇರ್ ಫೀಟ್ಗೆ 250 ರೂಪಾಯಿಂದ 500 ರೂಪಾಯಿ ಮಾಡಿದ್ದಾರೆ ಒಂದು ಸ್ಕ್ವೇರ್ ಫೀಟ್ಗೆ. ಇದನ್ನ ನಾನು ಇದರಲ್ಲಿ ಹಾಕಿದ್ದೀನಿ ನಿಮಗೆ. ಮಿನಿಮಮ್ 3,000 ರೂಪಾಯಿಂದ 5,000 ರೂಪಾಯಿ, 15,000 ರೂಪಾಯಿ ತನಕ ಏನಿದೆ ಬೆಂಗಳೂರು ನಗರದ ನಾಗರಿಕರು ಎಚ್ಚೆತ್ಕೊಳ್ದೆ ಹೋದ್ರೆ ಯಾರು ಸಹ ಇವತ್ತೇನು ಮೊನ್ನೆ ಕಾಯ್ದೆ ಮಾಡ್ಕೊಂಡಿದಾರಲ್ಲ, ನೀವು ಟ್ಯಾಕ್ಸ್ ಕಟ್ಟಿಲ್ಲ ಅಂದ್ರೆ ಮನೆ ಸೀಜ್ ಮಾಡ್ತೀರಿ ಅಂತ ಹೇಳ್ಬಿಟ್ಟು, ಯಾರು ಸಹ ಮನೆಗಳಲ್ಲಿ ಇರೋಕೆ ಆಗಲ್ಲ, ಬಡವರು ಎಲ್ಲ ಸೀಜ್ ಮಾಡ್ಬೇಕಾಗ್ತದೆ BBMP ಅವರು.